BBMPNEWS 9ಗೆ ಸ್ವಾಗತ.
ಮೊದಲಿಗೆ ಮುಖ್ಯಾಂಶಗಳು.
ಕಾನೂನು ಸಚಿವರನ್ನೂ ಸೇರಿಸಿಕೊಂಡಂತೆ ಆ ಎಲ್ಲ ಸದಸ್ಯರನ್ನ ಸಸ್ಪೆಂಡ್ ಮಾಡ್ಬೇಕು ನೀವು. ಅವಾಗ ಈ ಸದನದ ಗೌರವ ಎತ್ತಿಡಿದಂಗಾಗುತ್ತೆ. ನಿನ್ನೆ ರಾಜ್ಯಪಾಲರು ಜಂಟಿ ಅಧಿವೇಶನವನ್ನ ಉದ್ದೇಶಿಸಿ ಭಾಷಣ ಮಾಡುವಂತ ಸಂದರ್ಭದಲ್ಲಿ ಮಂತ್ರಿಗಳು ಮತ್ತು ಆಡಳಿತ ಪಕ್ಷದ ಸದಸ್ಯರು ರಾಜ್ಯಪಾಲರಿಗೆ ಯಾವ ರೀತಿ ಅಗೌರವವನ್ನು ತೋರಿಸಿದ್ರು ಅನ್ನೋದನ್ನ ನಿನ್ನೆ ತಕ್ಷಣ ವಿರೋಧ ಪಕ್ಷದ ನಾಯಕರು ನಿಮ್ ಗಮನಕ್ಕೆ ತಂದಿದ್ದಾರೆ. ನೀವು
ಆಯ್ತು, ನೀವು ಸುಮ್ಮನೆ ಕೂತ್ಕೊಳ್ಳಿ. ಆಯ್ತು, ಅದು ನಮ್ಗೆ ಗೊತ್ತು ಯಾರು ಮಾತಾಡೋದು ಕೂಲಿ.
ರಾಜ್ಯಪಾಲರಿಗೆ ಸದನಕ್ಕೆ ನೀವು ಮತ್ತು ಸರ್ಕಾರ ಕರೆದ ನಂತರ ಅವರಿಗೆ ಶಿಷ್ಟಾಚಾರದಲ್ಲಿ ಗೌರವವನ್ನು ಕೊಡಬೇಕಾಗಿರುವಂತದ್ದು ಈ ಸದನದ ಕರ್ತವ್ಯ ಇದೆ, ನಮ್ಮೆಲ್ಲರದು ಕೂಡ ಕರ್ತವ್ಯ ಇದೆ, ಜವಾಬ್ದಾರಿ ಅದು. ಇದನ್ನ ಏಕಾಏಕಿ ನಿಮ್ಮ ರಾಜಕಾರಣ ಕಾರಣಕ್ಕೋಸ್ಕರ ರಾಜ್ಯಪಾಲರ ಭಾಷಣ ಹೇಗ್ ಮಾಡಿದ್ರು ಅನ್ನೋದನ್ನ ಒಂದನೇ ಎರಡು ಮೇಲೆ ಮಾತಾಡೋಣ, ಏನ್ ತೊಂದರೆ ಇಲ್ಲ. ಒಬ್ಬ ರಾಜ್ಯಪಾಲರು ಸಾಂವಿಧಾನಿಕ ಹುದ್ದೆಯಿಂದ ಬಂದು ಇಲ್ಲಿ ಭಾಷಣ ಮಾಡಿದಾಗ ಅವರು ಸರ್ಕಾರ ಕೊಟ್ಟಂತ ಭಾಷಣದ ಪ್ರತಿಯನ್ನೇ ಮಂಡನೆ ಮಾಡಿದ ನಂತರ ಸರ್ಕಾರ ನಡ್ಕೊಂಡಂತ ರೀತಿ ಏನು, ಅದು ಸದನದಲ್ಲಿ ನಡ್ಕೊಂಡಂತ ರೀತಿ ಏನು? ಕರ್ನಾಟಕದ ಸದನಕ್ಕೆ ಭಾರಿ ಒಳ್ಳೆಯ ವ್ಯವಸ್ಥೆ ಇದೆ ಅಂತೇಳಿ ತುಂಬಾ ಜನ ಭಾಷಣ ಮಾಡಿದ್ದು ನಾವೆಲ್ಲರೂ ಕೂಡ ನೋಡಿದೀವಿ. ನೀವು ಈ ಪೀಠದಲ್ಲಿ ನಡೆಸಿದಂತ ಮೊದಲನೇ ಅಧಿವೇಶನ ನಾನು ನಿಮಗೆ ನೆನಪು ಮಾಡ್ತೀನಿ. 2023ರಲ್ಲಿ ಆ ಸದನದ ಪೀಠಕ್ಕೆ ನೀವು ಬಂದ್ರಿ. ಮೊದಲ ಅಧಿವೇಶನದಲ್ಲೇ ಇಲ್ಲಿ 9 ಜನರನ್ನು ಸಸ್ಪೆಂಡ್ ಮಾಡಿದ್ರಿ ನೀವು. ನಿಮಗಿನ್ನೂ ಆ ಪೀಠದ ಅನುಭವ ಇತ್ತೋ ಇಲ್ಲ ಗೊತ್ತಿಲ್ಲ, ಆದ್ರೆ ಮೊದಲ ಅಧಿವೇಶನದಲ್ಲೇ 9 ಜನರನ್ನು ಸಸ್ಪೆಂಡ್ ಮಾಡಿದ್ರಿ. ಏನಕ್ಕೆ ಅಂದ್ರೆ ಸದನ ಪೀಠಕ್ಕೆ ಅಗೌರವ ತೋರಿದ್ರು ಅಂತ. ಅದಾದ ನಂತರ ಮತ್ತೆ 18 ಜನರನ್ನ ಸರ್ಕಾರ ಯಾವುದೋ ಮೋಷನ್ ಮೂವ್ ಮಾಡ್ತು 348ರಲ್ಲಿ ಅಂತಂದಾಗ ಮತ್ತೆ 18 ಜನರನ್ನ 6 ತಿಂಗಳುಗಳ ಕಾಲ ಸಸ್ಪೆಂಡ್ ಮಾಡಿದ್ರಿ.
ಅಲ್ಲ, ವಿಧಾನಸಭೆ ಅಧ್ಯಕ್ಷರಿಗೆ ಅನುಭವ ಇರ್ತೈತಿ.
ನೀವು ಅದ್ ಸರಿಯೋ ತಪ್ಪೋ ಅನ್ನುವಂಥದ್ದನ್ನ
ಕೋನ್ ರೆಡ್ಡಿ ಅವರೇ, ನೀವು ಏನ್ ವಾಟ್ಸಪ್ ಪ್ರಾಬ್ಲಮ್?
ಅಲ್ಲ, ವಿಧಾನಸಭೆ ಅಧ್ಯಕ್ಷರಿಗೆ ಅನುಭವ ಇರ್ತೈತಿ ಅಲ್ಲ?
ಕೂತ್ಕೊಳ್ಳಿ ಅಲ್ಲಿ.
ಅಲ್ಲ, ವಿಧಾನಸಭೆ ಅಧ್ಯಕ್ಷರಿಗೆ ಅಲ್ಲ.
ಆಯ್ತು, ಕೇಳಿ, ಅವ್ರು ನನ್ನ ಹತ್ರ ಮಾತಾಡಿದ್ರೆ ನಿಮ್ಗೇನ್ ಪ್ರಾಬ್ಲಮ್ ಇಲ್ಲಿ? ಆಯ್ತು, ಕೂತ್ಕೊಳ್ಳಿ.
ಈಗ ನೀವು ಅಧ್ಯಕ್ಷರಿಗೆ ಅನುಭವ ಕೊಡ್ರಿ, ಅಧ್ಯಕ್ಷರಿಗೆ ಅನುಭವ ಕೊಡಿ ನೀವು.
ಸ್ಪೀಕರ್ಗೆ ಅನುಭವ ಇಲ್ಲ ಅಂತ ಹೇಳಿ ಅದಕ್ಕೆ ಮಾತಾಡ್ತಾ ಇದಾರೆ ಅವರು. ಅದೇನಿದೆ? ಆ ಕೋನ್ ರೆಡ್ಡಿ ಕೊಂಚ ಬಲ್ಲ ಬರ್ಲಿ. ಆಯ್ತು, ಕೋನ್ ರೆಡ್ಡಿ ಅವ್ರು ಕೂತ್ಕೊಳ್ಳಿ.
ಅಧ್ಯಕ್ಷರಿಗೆ ಅನುಭವ ಕೊಡಿ ನೀವು.
ನೀವು ವಾಟ್ಸಪ್ ನಿಮ್ಗೆ ಪ್ರಾಬ್ಲಮ್?
ಫೋನ್ ಮಂತ್ರಿ ಮಾಡ್ತಾರೆ ಬಿಡಿ.
ಅಲ್ಲಿ ಅವ್ರು ಸುನಿಲ್ ಮಾತಾಡ, ನಿಮ್ಗೆ ಏನಾಗ್ತದಲ್ಲ? ಕೂತ್ಕೊಳ್ಳಿ ಈಗ. ನೀವು ಅವರಿಗೆ ಬುದ್ಧಿ ಹೇಳುದು, ಅವ್ರು ಇಲ್ಲಿಗೆ ಬುದ್ಧಿ ಹೇಳುದು, ಅದು ಬುದ್ಧಿ ಹೇಳಲಿಕ್ಕೆ ಮಾತಿದ್ದೀರಾ?
ನೀವು ಅವ್ರಿಗೆ ಹೇಳ್ರಿ, ನೀವು ಅವ್ರಿಗೆ ಹೇಳ್ರಿ, ನೀವು ಅವ್ರಿಗೆ ಹೇಳ್ರಿ.
ಕೂತ್ಕೊಳ್ಳಿ ಈಗ. ಆಯ್ತು, ನೋಡಿ, ನೀವು ಕೂತ್ಕೊಳ್ಳಿ. ಕೋನ್ ರೆಡ್ಡಿ, ಸುನಿಲ್,
ನಿಮ್ಗೆ ಅಪಮಾನ ಮಾಡ್ತಾ ಇದ್ದಾರೆ, ಅನುಭವ ಇಲ್ಲ ಅಂತ ಹೇಳಿ.
ಆಯ್ತು, ಬೇಗ ಮುಗಿಸಿ.
ಮಾನ್ಯ
ಆಯ್ತು
ಅಲ್ಲ, ನಿಮ್ಗೆ
ಅಧ್ಯಕ್ಷ,
ಆಯ್ತು, ನೀವೇನ್ ಮಾಡ್ತಿದ್ರಿ?
ಅಧ್ಯಕ್ಷ ನಿಮ್ಗೆ ಅಪಮಾನ ಮಾಡ್ತಾ ಇದ್ದಾರೆ.
ಅಧ್ಯಕ್ಷರೇ, ನಿಮಗ ಅನುಭವ ಕ್ವಶನ್ ಮಾಡತಕ್ಕದ್ದಲ್ಲ.
ನೀವು ಕೂತ್ಕೊಳ್ಳಿ ಅಲ್ಲಿ.
ಈ ಸದನದ ಯಾವ ಸದಸ್ಯರು ವಿಧಾನಸಭೆ ಅಧ್ಯಕ್ಷರಿಗೆ
ಈ ರೀತಿ
ಮಾತಾಡಿ ಕೂತ್ಕೊಳ್ಳಿ ಇವರಲ್ಲಿ, ಯಾಕೆ ನೀವು ಸುಮ್ಮನೆ ಅಂತ ಮಾತಾಡ್ತೀರಿ
ಅನುಭವದ ಕೊರತೆ ಕೇಳಬಾರ್ದು.
ಅಲ್ಲ, ನಿಮಗೆ ಅನುಭವ ಇಲ್ಲ ಅಂತ ಹೇಳ್ತಾ ಇದಾರಲ್ಲ.
ನೀವು? ಆಯ್ತು, ಕೂತ್ಕೊಳ್ಳಿ.
ಕೋನ್ ರೆಡ್ಡಿ ಕೊಂಚ ಬಲ್ಲು ಕೊಡಲೆ.
ಕೋನ್ ರೆಡ್ಡಿ ಅವರೇ.
ಸದನದಲ್ಲಿ ಹೇಗ್ ಮಾತಾಡಬೇಕು, ಹೇಗ್ ನಡು ಬೆಳಿಬೇಕು ಅನ್ನೋದು ನಾವೇ ರೂಪಿಸಿಕೊಂಡಂತ ನಿಯಮಾವಳಿಗಳಿದೆ.
ಆಯ್ತು
ಈ ಹಿನ್ನೆಲೆಯಲ್ಲಿ ನೀವು 18 ಜನರನ್ನ ನಮ್ಮ ಸದಸ್ಯರನ್ನ ಸಸ್ಪೆಂಡ್ ಮಾಡಿ, ಒಂದ್ ನಿಮಿಷ ಆಯ್ತು ಆಯ್ತು ನೀವು ಮುಂದುವರೆದ್ರೆ ಹೆಂಗಾಗುತ್ತೆ?
ಆಯ್ತು, ಹೇಳಿದ್ರಲ್ಲ,
ಒಂದ್ ನಿಮಿಷ ರೀ. ಆ ರೀತಿ 18 ಜನರನ್ನ ಸಸ್ಪೆಂಡ್ ಮಾಡಿದಾಗ ಹೆಂಗ್ ನಡೆದಿತ್ತು ಅಂತ ಗೊತ್ತಿದೆ.
ಎಲ್ಲ ಗೊತ್ತಿದೆ, ಉತ್ತರ ಕೊಡ್ತೇನೆ ನಾನು. ಓಕೆ,
ಈಗ ರಾಜ್ಯಪಾಲರ ಬಗ್ಗೆ ಅಗೌರವ ತೋರಿಸಿದಾಗ ಸದನದ ನಿಯಮಾವಳಿ 27 ಏನ್ ಹೇಳುತ್ತೆ ಅನ್ನೋದನ್ನ ವಿರೋಧ ಪಕ್ಷದ ನಾಯಕರು ಉಲ್ಲೇಖ ಮಾಡಿದ್ರು. ನೀವು ಅದಕ್ಕೆ ರೂಲಿಂಗ್ ಕೊಡದಲೆ ಆ ರೀತಿ ಅನುಚಿತ ವರ್ತನೆ ಮಾಡಿದಂತ ಸದಸ್ಯರನ್ನ ಇಟ್ಕೊಂಡೆ ಮತ್ತೆ ಸದನ ನಡೆದ್ರೆ ಸದನಕ್ಕೆ ಏನ್ ಗೌರವ ಬರುತ್ತೆ? ಬಹಳ ವಿಚಿತ್ರ ಏನು ಅಂತ ಕೇಳಿದ್ರೆ, ಸ್ಪೀಕರ್ ನೀವು ಸರ್ಕಾರ ಹೇಳ್ದಂಗೆ ಕೇಳೋದು, ರಾಜ್ಯಪಾಲರು ಸರ್ಕಾರ ಹೇಳ್ದಂಗೆ ಭಾಷಣ ಮಾಡಬೇಕು ಅಂತಂದ್ರೆ ಎಲ್ಲಿ ತನಕ ತಗೊಂಡೋಗ್ತೀರಿ ವ್ಯವಸ್ಥೆ ಇದನ್ನ? ಹಾಗಾಗಿ ನಾನು ನಿಮ್ಮ ಹತ್ರ ವಿನಂತಿ ಮಾಡೋದು, ನಿಮಗೆ ಸದಸ್ಯರ ಅಗೌರವ ತೋರಿದಾಗ ಹೆಂಗೆ ಬೇರೆ ಬೇರೆ ಸದಸ್ಯರನ್ನ ಸದನದ ಗೌರವವನ್ನ ಎತ್ತಿಡಿಬೇಕು ಅನ್ನುವ ಕಾರಣಕ್ಕೆ ಸಸ್ಪೆಂಡ್ ಗಳನ್ನ ಮಾಡಿದ್ರು. ಈಗ ಅವತ್ತು ಅವರು ಮೂವ್ ಮಾಡಿದ ತಕ್ಷಣ ಸಸ್ಪೆಂಡ್ ಮಾಡಿದ್ರಿ.
ಆಗಲ್ಲ, ಬೇರೆಯವರಿಗೆ ಅವ್ರಿಗೆ ಅವಕಾಶ ಕೊಡ್ಬೋದಾ?
ಈಗ ನೀವು ನಿಯಮ 27ರ ಪ್ರಕಾರ ಕಾನೂನು ಸಚಿವರನ್ನೂ ಸೇರಿಸಿಕೊಂಡಂತೆ ಆ ಎಲ್ಲ ಸದಸ್ಯರನ್ನ ಸಸ್ಪೆಂಡ್ ಮಾಡ್ಬೇಕು ನೀವು. ಅವಾಗ ಈ ಸದನದ ಗೌರವ ಎತ್ತಿಡಿದಂಗಾಗುತ್ತೆ. ಇಲ್ಲಾಂದ್ರೆ ಇನ್ನು ರಾಜ್ಯಪಾಲರು ಭಾಷಣ ಮಾಡ್ಲಿಕ್ಕೆ ಬರ್ಬೇಕಾದ್ರೆ ಇನ್ನ ಯಾವ ಧೈರ್ಯದಲ್ಲಿ ಬರ್ತಾರೆ? ಸದನದ ಒಳಗೆ ಸದಸ್ಯರ ಗೌರವ ಬಿಡಿ, ರಾಜ್ಯಪಾಲರ ಗೌರವವನ್ನೇ ನೀವು ರಕ್ಷಣೆ ಮಾಡ್ಲಿಲ್ಲ.
ಓಕೆ, ಸರಿ,
ರಾಜ್ಯಪಾಲರಿಗೆ ರಕ್ಷಣೆ ಕೊಡದಲ್ಲೇ ಇರುವಂತ ಪರಿಸ್ಥಿತಿಯನ್ನ ಈ ಗೂಂಡಾ ಸರ್ಕಾರ ನಿರ್ಮಾಣ ಮಾಡಿಕೊಡ್ತು.
ಓಕೆ. ನೋಡಿ, ನೀವು ಸಬ್ಜೆಕ್ಟ್ ನೋಡಿ, ಇದನ್ನೆಲ್ಲ ಅನಗತ್ಯವಾಗಿ ಸಮಸ್ಯೆ ಸೃಷ್ಟಿಸಿ ಹೋಗಬೇಡಿ.
ಹಾಗಾಗಿ ದಯಮಾಡಿ ಇದನ್ನೆಲ್ಲ ಇಟ್ಕೊಂಡು ಆ ನೀವು ದಯಮಾಡಿ ಸದನದ ಗೌರವವನ್ನು ಎತ್ತಿಡಬೇಕು.
ಆಯ್ತು, ಹೇಳಿದ್ರಲ್ಲ, ಮತ್ತೆ ಮತ್ತೆ
ಮತ್ತೆ ಮಾನ್ಯ ಅಧ್ಯಕ್ಷರೇ,
ಅಧ್ಯಕ್ಷರೇ, ಅಧ್ಯಕ್ಷರೇ, ಯಾವ ಪದ ಬಳಸ್ಬೇಕಾದ್ರೆ ಬಳಸಲಿಕ್ಕೆ
ನೀವು
ನೀವು
ಕೇಳಿ.
ಆ ಗೋಂಡ ಸಬ್ಜೆಕ್ಟ್ ವಿಡ್ರಾ ಮಾಡಿವ್ರೆ.
ಈಗ ಕೊಡುವಂತ ರೂಲಿಂಗ್, ಮಾನ್ಯ ಅಧ್ಯಕ್ಷರೇ, ನೀವು ಈಗ ಕೊಡುವಂತ ರೂಲಿಂಗು ಮುಂದಿನ ಬಹು ವರ್ಷಗಳ ಕಾಲದ ರೂಲಿಂಗ್ ಅದು.
ಮೊದಲನೇದಾಗಿ ಸಭಾಧ್ಯಕ್ಷರ ಅನುಭವದ ಬಗ್ಗೆ ಕೇಳಿದ್ದನ್ನ ಕರ್ದಿಂದ.
ನೀವು ಆಡಳಿತ ಪಕ್ಷದ ಪರವಾಗಿ ರೂಲಿಂಗ್ ಕೊಡಕ್ ಬರಲ್ಲ, ಅವ್ರು ಹೇಳ್ದಂಗ್ ರೂಲಿಂಗ್ ಕೊಡಕ್ ಬರಲ್ಲ.
ಆಯ್ತು ಆಯ್ತು, ಸರಿ, ಓಕೆ.
ಸದನದ ನಿಯಮ ಹೆಂಗಿದೆ ಹಂಗ್ ರೂಲಿಂಗ್ ಕೊಡ್ಬೇಕಾಗುತ್ತೆ. ದಯಮಾಡಿ ಇದನ್ನ ಗಮನದಲ್ಲಿ ಇಟ್ಟುಕೊಂಡು ಈ ಸದನದ ಘನತೆಯನ್ನ ಕಾಪಾಡಿಕೊಳ್ಬೇಕಾಗಿರುವಂತದ್ದು ನಿಮ್ ರಕ್ಷಣೆ ಇದೆ.
ಎಲ್ಲ ನಮ್ಮ ನಿಮ್ಮೆಲ್ಲರ ರಕ್ಷಣೆ, ಎಲ್ಲರ ಗಣತ ಕಾಪಾಡಿಕೊಳ್ಳಿ.
ದಯಮಾಡಿ ಆ ಹಿನ್ನೆಲೆಯಲ್ಲಿ ನಿಯಮ 27ರ ಪ್ರಕಾರ ಏನ್ ಕ್ರಮ ತಗೊಳ್ಬೇಕು ಅಂತ ಮಾನ್ಯ ವಿರೋಧ ಪಕ್ಷದ ನಾಯಕರು ಹೇಳಿದಾರ, ಅದಕ್ಕೆ ರೂಲಿಂಗ್ ಕೊಟ್ಟು ನಂತರ ಮುಂದಿನ ಅಧಿವೇಶನ ನಡೆಸಬೇಕು ಅಂತ ನಾನು ವಿನಂತಿ ಮಾಡ್ತೇನೆ.
ಓಕೆ, ಈಗ ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್, ಲಾ ಮಿನಿಸ್ಟರ್
ಸನ್ಮಾನ್ಯ ಅಧ್ಯಕ್ಷರೇ, ಒಂದೇ ಮಿನಿಟ್, ಒಂದು ಹೆಚ್ಚಿಗೆ ತಾಳಲ್ಲ.
ಸರ್, ಒಂದ್ ನಿಮಿಷ ನಮ್ಗೆ ಅವಕಾಶ ಕೊಡಿ.
ನೋಡಿ, ಇಲ್ಲಿಗೆ ಚರ್ಚೆ ಇದನ್ನೇ ಚರ್ಚೆ ಮಾಡ್ತಾರೆ, ಬೇರೆ ಚರ್ಚೆ ಮಾಡ್ತಾರೆ ನೀವು.
ಅಲ್ಲ, ಒಂದೇ ಚರ್ಚೆ ಅಲ್ಲ, ಒಂದ್ ಸೈಡ್ ಆಗ್ಬಾರ್ದು ಯಾವತ್ತುವೆ ಪ್ರಜಾಪ್ರಭುತ್ವ.
ಏನ್ ಒಂದ್ ಸೈಡ್?